Then team work. ಯಾವಾಗಲೂ ಒಬ್ಬರೇ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಬ್ಬರು ಎಲ್ಲದರಲ್ಲೂ ಎಕ್ಸ್ಪರ್ಟೈಸ್ ಇರೋಕ್ಕಾಗಲ್ಲ. Take the help of others. ಇದು ಗ್ರೂಪ್ ಸ್ಟಡಿಗೆ ನಾನು ಹೇಳಲ್ಲ. ಗ್ರೂಪ್ ಸ್ಟಡಿ ಎಲ್ಲ ಈಗ ಏನಾಗಿದೆ ನಿಮಗೆ ಗೊತ್ತು, ಗ್ರೂಪ್ ಸ್ಟಡಿ ಆಗಲ್ಲ, ಅದು ಗ್ರೂಪ್ ಹರಟೆ ಆಗಿ ಕುತ್ಕೊಂತ ಇದೆ. ಹಾಗಾಗ್ಬಾರ್ದು. ವೆಲ್ ಪ್ರಿಪೇರ್ಡ್ ಟೀಮ್ ಇರಬೇಕು, ಎಲ್ಲರೂ ಚರ್ಚೆ ಮಾಡಬೇಕು, ಎಲ್ಲರೂ ಓದಿರಬೇಕು. ಅವಾಗ ಟೀಮ್ ವರ್ಕ್ ಸಕ್ಸಸ್ಫುಲ್ ಆಗತ್ತೆ. ಈಗ ಸಾಧನದಲ್ಲಿ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ನಾನು ವರ್ಕ್ ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ, ನನಗೆ ಬೇರೆ ವರ್ಕಲ್ಲಿ ಬ್ಯುಸಿ ಆಗ್ತೀನಿ. ಆ ಟೈಮಲ್ಲಿ ಬೇರೆ ಯಾರೋ ನಮ್ಮ ಸ್ನೇಹಿತರು ನಮಗೆ ವಿಡಿಯೋ ಮಾಡಿ ಅವ್ರು ಬಂದು ಕಂಟೆಂಟ್ ಕೊಡೋದ್ರಿಂದ ಕನ್ಸಿಸ್ಟೆನ್ಸಿ ಉಳ್ಕೊಳ್ಳುತ್ತೆ. ಕನ್ಸಿಸ್ಟೆನ್ಸಿ ಉಳಿಯೋದ್ರಿಂದ ಸಕ್ಸಸ್ ಬರ್ತಾ ಇದೆ. ಇಷ್ಟೇ ಟೀಮ್ ವರ್ಕಿಗೆ ಸಾಧನಾ ಅಕಾಡೆಮಿನೇ ನೋಡ್ರಿ, ಹತ್ತತ್ರ 3-3 ತಿಂಗಳು ಆಬ್ಸೆಂಟ್ ಆಗ್ತೀನಿ ನಾನು, but Sadhana never fall, because ಒಂದು ಟೀಮ್ ಆ ಕೆಲಸ ಮಾಡ್ತಾನೇ ಇರುತ್ತೆ. ಹಾಗಾಗಿ ಸ್ಟಡಿ ವಿಚಾರದಲ್ಲೂ ಅಷ್ಟೇ, ನಿಮ್ಗೆ ಪಾಸಿಟಿವ್ ಟೀಮ್ ಸಾಹಚರ್ಯ ಇಟ್ಕೊಂಡ್ರಿ ಅಂತ ಅಂದ್ರೆ ನೀವು ಓದದೇ ಇದ್ದ ವಿಚಾರನೂ ಅವ್ರು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾರೆ, ನಿಮ್ ನಾಲೆಜ್ ಡೆವಲಪ್ ಆಗ್ತಾ ಇರತ್ತೆ. ಹಾಗಾಗಿ ದಯವಿಟ್ಟು ಟೀಮ್ ವರ್ಕ್ ಮಾಡುವಂತ ಪ್ರಯತ್ನ ಕಲೀರಿ, ಬಟ್ ಟೀಮ್ ಹರಟೆ ಮಾಡೋದಾಗ್ಬಾರ್ದು.